ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new vlog. So ಇವತ್ತು ಕೂಡ ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಏನಿದೆ, ತುಂಬ ಜನ ಕೇಳಿದ್ರೆ ಅದ್ರ ಡೀಟೇಲ್ಸ್ ಕೊಡಿ ಅಂದರೆ, ಇದು ಕ್ಲೋಸು ಮಾಡ್ಕೊಳ್ಬೋದು. ಹಾಗೆ ನಾವು ಬಟ್ಟೆ ಕಟ್ ಮಾಡೋಕ್ಕೇನಾದರೂ ಸ್ಪೇಸ್ ಕಮ್ಮಿ ಇದೆ ಅಂದಾಗ ಇದನ್ನು ಆರಾಮಾಗಿ ಫಿಕ್ಸ್ ಮಾಡ್ಕೊಳ್ಬೋದು ಮನೆಗಳಲ್ಲಿ. ಸೊ ಕೆಲವೊಬ್ರು ಕೇಳಿದ್ರಿ, ಕಾಲ್ ಮಾಡಿ ಕೂಡ ಕೇಳಿದ್ರಿ. ಸೊ ಅದನ್ನು ಇವಾಗ ನಾವು ಬೇರೆ ಕಡೆ ಫಿಟ್ ಮಾಡ್ತಾ ಇದ್ದೀವಿ. ಅದನ್ನು ನಾನು ಹಾಕಬೇಕಾದ್ರೆ ಕಂಪ್ಲೀಟಾಗಿ ನಾನು ನಿಮಗೆ ವೀಡಿಯೋನ ಮಾಡಿ ತೋರಿಸ್ತೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಇದು ಒಂದು ಎಲ್ರಿಗೂ ಸಹ ಗೊತ್ತಿದ್ದರೆ ಚೆನ್ನಾಗಿರುತ್ತೆ. ಯಾಕಂದರೆ ತುಂಬ ಜನ ಗಮ್ಮು ಹಾಕ್ಬಿಟ್ಟು ಸ್ಟೋನ್ ಹಾಕ್ತಾ ಇರ್ತಾರೆ. ಸ್ಟೋನ್ ಹಾಕೋದಿದೆಯಲ್ಲ, ತುಂಬ ನನಗಂತೂ ಇರಿಟೇಷನ್ ಕೆಲಸ ಅದು. ಅದು ಗಮ್ ಹಾಕಬೇಕು, ಕೈಯೆಲ್ಲ ಅಂಟ್ಬಿಡುತ್ತೆ. ಕೈ ಆದರೆ ಆಗಲಿ ಬ್ಲೌಸ್ ಎಲ್ಲನೂ ಸಹ ಗಮ್ಮಾಗಿಬಿಡ್ತಾ ಇತ್ತು. ಅದನ್ನು ನಾವು ಕರೆಕ್ಟಾಗಿ ನೋಡಿಕೊಂಡು ಮೇಂಟೈನ್ ಮಾಡಿ ಹಾಕೋಷ್ಟ್ರೊಳಗಡೆ ತುಂಬಾ ಟೈಮ್ ಆಗಿಬಿಡ್ತಾಯಿತ್ತು. ಇಲ್ಲಿ ನೋಡ್ತಾ ಇರ್ಬೋದು, ನವೀನ್ ಅವರು ಈ ಥರ ಒಂದು ಸ್ಟಿಕ್ಕಲ್ಲಿ ಒಂದು ಪೆನ್ ಥರ ಬರುತ್ತೆ, ಸ್ಟಿಕ್ ಪೆನ್ನು, ಆ ಥರದ್ದು ಒಂದು ಪೆನ್ನು ಸಿಕ್ತು ಅಂತ ತೊಗೊಂಡು ಬಂದಿದ್ದಾರೆ. ಅದ್ರ ಮೇಲೆ ನೋಡಿದ್ರೆ ಆನ್ಲೈನ್ ಮೇಲೆ 500 ರುಪೀಸ್ ಇದೆ. ಇದು ನೋಡಿದ್ರೆ ಬರೀ 10 ಆರ್ 20 ರುಪೀಸ್ ಅಷ್ಟೇ ಒಂದು ಪೀಸು. ಒಂದು 2-3 ಪೀಸ್ ತೊಗೊಂಡು ಬಂದಿದ್ದಾರೆ. ನೀವು ನಾರ್ಮಲ್ ಲೋಕಲ್ ಶಾಪ್ಗಳಲ್ಲಿ, ಅಂದರೆ ಫ್ಯಾನ್ಸಿ ಸ್ಟೋರು ಅಥವಾ ಈ ಕಾಜಾ ಬಟನ್ ಅಂಗಡಿಗಳು ಇರ್ತಾವಲ್ಲ, ಅಲ್ಲಿ ಕೇಳಿದರೆ ಸಿಗುತ್ತೆ ನಿಮಗೆ. ಈ ಥರ ಒಂದು ಗಮ್ ಪೇಪರ್ ಕೂಡ ಕೊಟ್ಟಿರ್ತಾರೆ ನಿಮಗೆ. ಆ ಮುಂದೆ ಮೂತಿ ಏನಿರುತ್ತೆ ಅಲ್ಲಿ ನೀವು ಸ್ವಲ್ಪ ಗಮ್ನ ಎಳ್ಕೊಂಡ್ಬಿಟ್ಟು, ಅಲ್ಲಿ ಹೋಲ್ ಕೂಡ ಕೊಟ್ಟಿರ್ತಾರೆ ನೀಡಲಲ್ಲಿ. ಅಲ್ಲಿ ಸ್ವಲ್ಪ ನೀವು ಗಮ್ನ ಎಳ್ಕೊಂಡು ಏನು ಸ್ಟೋನ್ ಇದೆ ಅದನ್ನು ಆರಾಮಾಗಿ ಬಂದುಬಿಡುತ್ತೆ. ಮತ್ತು ಏನು ಸ್ವಲ್ಪ ಹಿಂಗೆ ಒತ್ತಿ ಗಮ್ಮ ಹತ್ರ ಅದು ಅಂಟಿಸ್ಬೇಕು ಅನ್ನೋ ಥರನೂ ಇಲ್ಲ. ನೀವು ನಾರ್ಮಲಾಗಿ ಗ್ಲೂ ಏನಿದೆ ಅದನ್ನು ಎಲ್ಲಿ ಸ್ಪೇಸ್ ಮಾಡಬೇಕೋ ಅಲ್ಲಿ ಇಟ್ಬಿಟ್ಟು ಅದರಿಂದ ತೆಗೆದ್ಬಿಟ್ಟು ಸ್ಟೋನ್ನ ಇಲ್ಲಿ ಅಂಟಿಸೋದಷ್ಟೇ. ತುಂಬಾ ಚೆನ್ನಾಗಿದೆ. ಇನ್ನು ಯಾರೆಲ್ಲ ಅಕಸ್ಮಾತ್ ಇನ್ನೂ ಇದನ್ನು ಯೂಸ್ ಮಾಡ್ತಿಲ್ಲ ಅನ್ನೋದಾದರೆ ತುಂಬಾ ಚೆನ್ನಾಗಿದೆ, ಯೂಸ್ ಮಾಡ್ಕೊಳ್ಳಿ. ಅದಾದಮೇಲೆ ಇದೊಂದು ಟೆಂಪಲ್ ಡಿಸೈನು, ಇದು ಕೂಡ ಅಷ್ಟೇ ತುಂಬಾ ಟ್ರೆಂಡಿಂಗಲ್ಲಿರೋಂತಹ ಡಿಸೈನು, ತುಂಬಾ ಚೆನ್ನಾಗಿದೆ ಡಿಸೈನು. ಇನ್ ಕೇಸ್ ನೀವೇನಾದರೂ ಈ ಥರ ಡಿಸೈನ್ಗಳು ಯೂಸ್ ಮಾಡ್ತಾ ಇಲ್ಲ, ವರ್ಕ್ ಆಗ್ತಾ ಇಲ್ಲ ಅಂತಂದರೆ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನ್ ಅದು. ಅದಾದಮೇಲೆ ಇದೊಂದು ಕೂಡ ಕಂಪ್ಲೀಟ್ ಆಯಿತು. ಆಲ್ರೆಡಿ ಅವರು ಕಳಿಸ್ಕೊಡಿ ಅಂತೇಳ್ಬಿಟ್ಟು ಅವರ ಹುಡುಗಿನೂ ಸಹ ಕಳಿಸಿದ್ರು. ಬಟ್ ಅವ್ರು ಬರೋಷ್ಟ್ರೊಳಗಡೆ ಈ ವಿಡಿಯೋನ ಮಾಡಿಕೊಂಡೆ ನಾನು. ಡಿಸೈನ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಏನು ಗೊತ್ತಾ, ನಾವು ಯಾವ ಡಿಸೈನ್ ಸೆಲೆಕ್ಟ್ ಮಾಡ್ತೀವಿ ಅನ್ನೋದಕ್ಕಿಂತ ಕಲರ್ ಕಾಂಬಿನೇಷನ್ ಯಾವ ಥರ ಇದೆ ಅನ್ನೋದನ್ನು ನೋಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೀರೆ ಯಾವ ಥರ ಇದ್ರೂ ಸಹ, ಬ್ಲೌಸ್ ಪೀಸ್ ಯಾವುದೇ ಕಲರ್ ಇದ್ರೂ ಸಹ, ಸ್ಯಾರಿ ಕಲರ್ ಕಾಂಬಿನೇಷನ್ ಏನಿರುತ್ತೆ ಅದ್ರ ಮೇಲೇ ಸಹ ಆ ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತವೆ. ಸೊ ಸ್ಯಾರಿನೂ ಡಲ್ ಇರುತ್ತೆ, ಥ್ರೆಡ್ ಪೀಸ್ಗಳು ಸಹ ಡಲ್ಲಾಗೆ ಕಲರ್ ಕಾಂಬಿನೇಷನ್ ಕೊಡಬೇಕು ಅಂದಾಗ ಡಿಸೈನ್ ಕೂಡ ಡಲ್ಲಾಗೆ ಕಾಣಿಸುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಲೈಟ್ ಮೀಡಿಯಮ್ ಕಲರ್ ಕಾಪರ್ ಜರಿ ಮತ್ತು ಗ್ರೀನ್ ಕಲರ್ನಲ್ಲಿ ವರ್ಕ್ನ ಮಾಡಿರೋವಂಥದ್ದು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಇನ್ ಕೇಸ್ ನೀವು ಪರ್ಚೇಸ್ ಮಾಡೋದಾದರೆ ಪರ್ಚೇಸ್ ಮಾಡ್ಬೋದು. ನಮಗೆ ಕಟ್ ವರ್ಕ್ ಬೇಡ ಅಂದ್ರೂ ಸಹ ಆ ಸ್ಟ್ರೈಟ್ ಲೈನಲ್ಲಿರೋದನ್ನು ಸಹ ಅವೈಲಬಲ್ ಇದೆ. ಇನ್ ಕೇಸ್ ನೀವು ಬೇಕು ಅಂತಂದರೆ ಪರ್ಚೇಸ್ ಮಾಡ್ಬೋದು. ಸೊ ನಾವೇನು ತೋರಿಸ್ತೀವಲ್ಲ ಎಲ್ಲ ಡಿಸೈನ್ಸು ಕೂಡ ನಮ್ಮ ಹತ್ರ ಅವೈಲಬಲ್ ಇರುತ್ತೆ ಬಿಗ್ ಮಷಿನ್ಗೆ ಮತ್ತು ಚಿಕ್ಕ ಮಷಿನ್ಗೆ. ಸೊ ಕೆಲವೊಂದು ಮಾತ್ರ ನಾವು ಹೇಳಿರ್ತೀವಿ, ಬಿಗ್ ಮಷಿನ್ಗೆ ಮಾತ್ರನೇ ಅವೈಲಬಲ್ ಇರೋದು ಅಂತಲೂ ಸಹ ಹೇಳಿರ್ತೀವಿ ನಾವು ಅದನ್ನು ಮಾತ್ರನೇ ಸಹ ನೀವು ಸ್ವಲ್ಪ ನೋಡಿಕೊಂಡು ಡಿಸೈನ್ ಸೆಲೆಕ್ಟ್ ಮಾಡಿಕೊಂಡ್ರೆ ಆಗುತ್ತೆ. ತುಂಬ ಜನ ಡಿಸೈನ್ ಸೆಲೆಕ್ಟ್ ಮಾಡಬೇಕಾದ್ರೂ ಅಷ್ಟೇ ನಂಬರ್ನ ಕರೆಕ್ಟಾಗಿ ಸ್ಕ್ರೀನ್ಶಾಟ್ ಮಾಡಿರಲ್ಲ. ನಮಗೆ ಕಳಿಸ್ಬೇಕಾದ್ರೆ ಈ ಡಿಸೈನ್ ಬೇಕು ಅಂತ ಹೇಳಿದಾಗ ಆ ನಂಬರ್ ಕಾಣೋ ಥರ ಸ್ಕ್ರೀನ್ಶಾಟ್ ಮಾಡಿದ್ರೆ ನಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಯಾಕೆ ಅಂತಂದರೆ ಅಟ್ಲೀಸ್ಟ್ ನಮಗೆ ಡಿಸೈನ್ ಸರ್ಚ್ ಮಾಡೋದಕ್ಕಾದ್ರೂ ತುಂಬ ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಅಷ್ಟೇ. ಸೊ ಫೈನಲಿ ನೆಕ್ಸ್ಟ್ ಡೇ ಬಂದು ನೋಡ್ತೀನಿ, ನನಗೆ ಇದೇನಾಗ್ಬಿಟ್ಟಿದೆ ಅಂತಂದರೆ ಸ್ವಲ್ಪ ಶಾಪೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಚೇಂಜಸ್ ಮಾಡ್ಕೊಂಡ್ವಿ ಆ ಸಾಮಾನುಗಳೆಲ್ಲ ಯಾವ ಕಡೆ ಯಾವ ಕಡೆ ಅಂತ ಹೇಳ್ಬಿಟ್ಟು. ಅದು ಫ್ಯಾನಿಗೆ ಟಚ್ ಆಗಿಬಿಟ್ಟು ಫುಲ್ಲು 3 ಭಾಗ ಆಗಿಬಿಡ್ತು. ಸೊ ಆಮೇಲೆ ಇದನ್ನು ನಾನು ನೆಕ್ಸ್ಟ್ ಇನ್ನೊಂದು ಆರ್ಡ್ರ್ ಮಾಡಿಕೊಂಡು ತರಿಸ್ಕೊಂಡೆ. ಅದಾದಮೇಲೆ ನೋಡ್ತೀನಿ ಮಷಿನ್ ಆಲ್ರೆಡಿ ಇನ್ನೊಂದು 10 ಮಿನಿಟ್ಸ್ ಇದೆ ಅಷ್ಟೇ. ಅಷ್ಟರೊಳಗಡೆ ಇನ್ನೊಂದು ಬ್ಲೌಸ್ ಮಾರ್ಕ್ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗ ಬೇಗನೆ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಇನ್ನೊಂದು ಬ್ಲೌಸ್ಗೂ ಸಹ ನಾನು ಮಾರ್ಕ್ ಮಾಡ್ಕೊಳ್ಳೋಣ ಅಂತ ಹೇಳಿ ತೆಗೆದ್ಬಿಟ್ಟೆ. ಈ ಸ್ಯಾರಿ ಕಲರ್ ನೋಡ್ಬೋದು, ಕಾಣಿಸುತ್ತೆ ಅನಿಸುತ್ತೆ, ಡಾರ್ಕ್ ಯೆಲ್ಲೋ ಕಲರು. ಮತ್ತು ಅದರಲ್ಲಿ ಇದು ಪೋಚಂಪಲ್ಲಿ ಸ್ಯಾರಿ ಬರುತ್ತೆ. ಅದರ ಆಲ್ಮೋಸ್ಟ್ 3ರಿಂದ 4 ಕಲರ್ ಇದ್ದೇ ಇರುತ್ತೆ ಪೋಚಂಪಲ್ಲಿ ಸ್ಯಾರಿನಲ್ಲಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ನಿಜವಾಗ್ಲೂ. ನೋಡ್ತಾ ಇರ್ಬೋದು, ನಾನು ಸ್ಯಾರಿ ಆಡಿಸ್ಬೇಕಾದ್ರೆ ಗೊತ್ತಾಗುತ್ತೆ. ನಾನು ಕರೆಕ್ಟಾಗಿ ಸ್ಯಾರಿ ತೋರಿಸಿಲ್ಲ ನಿಮಗೆ. ತುಂಬಾ ಚೆನ್ನಾಗಿತ್ತು ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಅದರಲ್ಲಿ ಕಲರ್ ಕಾಂಬಿನೇಷನ್ ಬಂದುಬಿಟ್ಟು ಪ್ಯಾರೆಟ್ ಗ್ರೀನ್ ಬಂದಿದೆ, ಒಂಥರ ಡಾರ್ಕ್ ಪಾಚಿ, ಲೈಟ್ ಪಾಚಿ ಗ್ರೀನ್ ಮಿಕ್ಸ್ ಇದೆ. ಸುಮಾರು ಒಂದು 3-4 ಕಲರ್ ಮಿಕ್ಸ್ ಇರುತ್ತೆ. ಬಟ್ ಅವ್ರು ಸೆಲೆಕ್ಟ್ ಮಾಡಿರೋ ಡಿಸೈನ್ಗೆ 3 ಕಲರೇ ಯೂಸ್ ಮಾಡೋಕ್ಕೆ ಆಗೋದು. ಬಟ್ ಅದ್ರಲ್ಲಿ ಸ್ಯಾರಿ ಕಲರ್ ಅಂತ ಒಂದು ಯೂಸ್ ಮಾಡೇ ಮಾಡ್ತೀವಿ. ಮತ್ತು ನಾನು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಪ್ಯಾರೆಟ್ ಗ್ರೀನ್ ಯೂಸ್ ಮಾಡಿದೆ. ಮತ್ತು ನಾರ್ಮಲ್ ಜರಿ ಅಂತೂ ಯೂಸ್ ಮಾಡಲೇಬೇಕು, ಅದನ್ನಂತೂ ಯೂಸ್ ಮಾಡೇ ಮಾಡ್ತೇನೆ. ಸೊ ಅಲ್ಲಿಗೆ 3 ಕಲರ್ ಆಗೋಯಿತು. ಬಟ್ ಆ 3 ಕಲರಲ್ಲಿ ನಾನು ಕೂಡ ಕಲರ್ ಕಾಂಬಿನೇಷನ್ನ ಕೊಟ್ಕೊಂಡು ವರ್ಕ್ನ ಕಂಪ್ಲೀಟ್ ಮಾಡಿಕೊಂಡೆ. ಅದು ಕಂಪ್ಲೀಟ್ ಆಗಿರೋಂತಹ ವರ್ಕ್ ಡಿಸೈನು ನಾನು ನಿಮಗೆ ನೆಕ್ಸ್ಟ್ ಅಪ್ಕಮಿಂಗ್ ಬರೋ ವೀಡಿಯೋದಲ್ಲಿ ತೋರಿಸ್ತೀನಿ. ಇನ್ಮೇಲೆ ಕಂಟಿನ್ಯೂ ಆಗಿ ವೀಡಿಯೋ ಅಂತೂ ಅಪ್ಲೋಡ್ ಆಗ್ತಾ ಇರುತ್ತೆ, ಡೈಲಿ ವೀಡಿಯೋ ಬರ್ತಾ ಇರುತ್ತೆ. ಮಿನಿಮಮ್ 9:30ರಿಂದ 10 ಗಂಟೆ ಅಷ್ಟರೊಳಗಡೆ ವೀಡಿಯೋ ಅಪ್ಲೋಡ್ ಆಗಿರುತ್ತೆ. ಸೊ ಡೈಲಿ ಇದೇ ಟೈಮಿಂಗಿಗೆ ನೆಕ್ಸ್ಟ್ ಬರ್ತಾ ಇರುತ್ತೆ ವೀಡಿಯೋ. ಸೊ ನಮಗೂ ಕೂಡ ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಅಷ್ಟೇ. ಸೊ ಇನ್ನೇ ನಾನು ಕೂಡ ಫಿಟ್ ಮಾಡಬೇಕು. ಅಷ್ಟೊತ್ತಿಗೆ ಕಸ್ಟಮರ್ ಕೂಡ ಬಂದರು. ಅವ್ರಿಗೊಂದು ಒಂದೆರಡು ಬ್ಲೌಸ್ನ ಡೆಲಿವರಿ ಮಾಡಬೇಕಿತ್ತು, ಅವ್ರಿಗೂ ಸಹ ಡೆಲಿವರಿ ಮಾಡಿಕೊಟ್ಟೆ. ಸೊ ಅದಕ್ಕೂ ಮುಂಚೆ ಅದರಲ್ಲಿ ಡಿಸೈನು ಇನ್ನೊಂದು 5ರಿಂದ 10 ನಿಮಿಷ ಇದೆ. ಅದರಲ್ಲಿ ನಾನೆಲ್ಲನೂ ಕಟ್ ಮಾಡ್ಕೊಳ್ಳೋಷ್ಟರೊಳಗಡೆ ಇನ್ನೂ 3 ನಿಮಿಷ ಇತ್ತು ಅಷ್ಟೇ. ಅಷ್ಟರಲ್ಲಿ ಡಿಸೈನ್ ಕೂಡ ನಾನು ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮಷಿನ್ ಆಡ್ತಾ ಇರಬೇಕಾದ್ರೇ ನಾವು ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಳ್ಬೋದು. ಬಟ್ ಪ್ರೋಗ್ರಾಮಿಂಗ್ ಮಾಡೋದಕ್ಕೆ ಆಗೋದಿಲ್ಲ, ಪ್ರಾಬ್ಲಮ್ ಆಗುತ್ತೆ. ನಿಮಗೆ ಗೊತ್ತಿದೆ, ನಮಗೆ ಆಲ್ರೆಡಿ ಇದ್ರ ಬಗ್ಗೆ ಫುಲ್ ತಿಳ್ಕೊಂಡಿದ್ದೀವಿ ಅಂದರೆ ಮಾತ್ರನೇ ನೀವು ಆ ಥರ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಷಿನ್ ರನ್ ಆಗಬೇಕಾದ್ರೆ ಡಿಸೈನ್ ಸೆಲೆಕ್ಟ್ ಮಾಡಿ ಇಟ್ಕೊಳ್ಬೋದು ಅಷ್ಟೇ, ನಾವು ಪ್ರೋಗ್ರಾಮಿಂಗ್ ಮಾಡೋದಕ್ಕಾಗಲ್ಲ. ಸೊ ನೋಡಿಕೊಂಡು ಸೆಲೆಕ್ಟ್ ಮಾಡಿ ಅಷ್ಟೇ. ಯಾಕಂತಂದರೆ ಸುಮ್ಮನೆ ಇವಾಗ ಯಾವುದೋ ಒಂದು ನನ್ನ ವೀಡಿಯೋ ನೋಡಿಬಿಟ್ಟು ನಾವು ಕೂಡ ಇದೇ ಥರ ಮಾಡ್ತೀವಿ ಅಂದರೆ ಅದು ರಾಂಗು. ನಿಮ್ಗೆ ಅದು ಗೊತ್ತಿದೆ, ನಾವು ಯಾವ ಆಪ್ಷನ್ ಒತ್ತಿದ್ರೆ ಏನಾಗುತ್ತೆ ಅಂತ ಗೊತ್ತಿದ್ದರೆ ಮಾತ್ರನೇ ನೀವು ಈ ಥರ ಮಾಡ್ಕೊಳ್ಳಿ ಅಷ್ಟೇ. ಯಾಕಂದರೆ ಸುಮಾರು ಜನ ಕೆಲವೊಬ್ಬರು ಇನ್ನೂ ಮಷಿನ್ ತೊಗೊಂಡು ಇನ್ನೂ ಡೆಮೋನೇ ಮಾಡ್ಕೊಂಡಿಲ್ಲ, ಆಲ್ರೆಡಿ ಆರ್ಡ್ರೇ ತೊಗೊಂಡ್ಬಿಟ್ಟಿರ್ತಾರೆ. ಆ ಥರ ಇದ್ದಾಗ ಏನೂ ಮಾಡೋದಕ್ಕಾಗೋದಿಲ್ಲ. ಸುಮ್ಮನೆ ತೊಗೊಳೋದಲ್ಲ, ಅಟ್ಲೀಸ್ಟ್ ಬ್ಲೌಸು ಹಾಳಾಗ್ಬಿಟ್ರೆ ನೀವು ಕೈಯಿಂದ ಕೊಡಬೇಕಾಗುತ್ತೆ. ಅವ್ರದ್ದು ಏನು ಸ್ಯಾರಿ ಕಾಸ್ಟ್ ಇರುತ್ತೋ ಆ ಕಾಸ್ಟು ಕೊಡಬೇಕಾಗುತ್ತೆ. ನೀವೇನು ನೋಡಿರ್ತೀರ ಸ್ಯಾರಿ ಕಾಸ್ಟ್ ಎಷ್ಟಿರುತ್ತೆ ಅಂತ ಹೇಳ್ಬಿಟ್ಟು, ಅವ್ರು 3000 ಸ್ಯಾರಿ ತೊಗೊಂಡು ನಂದು 5000 ರೂಪಾಯಿ ಸ್ಯಾರಿ ಅಂತ ಹೇಳ್ಬೋದು. ಅವಾಗ ಏನು ಮಾಡ್ತೀರಾ ನೀವು? ಸೊ ಸ್ವಲ್ಪ ತಾಳ್ಮೆ ಇರಲಿ. ಮಷಿನ್ ಯಾರ್ಯಾರು ತೊಗೊಂಡಿದ್ದೀರಾ ಸ್ವಲ್ಪ ತಾಳ್ಮೆಯಿಂದ ವರ್ಕ್ ಮಾಡಿ ಅಷ್ಟೇ. ಸೊ ಅಷ್ಟರೊಳಗೆ ಕಸ್ಟಮರ್ ಕೂಡ ಬಂದರು, ಅವ್ರಿಗೂ ಕೂಡ ಒಂದಷ್ಟು ಬ್ಲೌಸ್ನ ಕೊಡಬೇಕಿತ್ತು. ಸೊ ಅವ್ರಿಗೂ ಕೂಡ ಎಲ್ಲ ಬ್ಲೌಸ್ನ ಕೊಟ್ಬಿಟ್ಟು ನಾನು ಹಂಗೆ ಕೆಲಸನ ಕಂಟಿನ್ಯೂ ಮಾಡಿದೆ.
ಇದು ಬೇಸಿಗೆನ ಯಾರೆಲ್ಲ ಎಂಜಾಯ್ ಮಾಡ್ತಾ ಇದ್ದೀರಾ ನನಗೆ ಕಾಮೆಂಟ್ ಮಾಡಿ. ಒಂದು ಜಡೆ ಹಾಕ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ಸೊ ಅಷ್ಟು ಸೆಕೆ ಹೊಡಿತಾ ಇದೆ. ಬಂದ ತಕ್ಷಣ ಎಲ್ಲ ಹೇರ್ಸ್ನ ಎತ್ಬಿಟ್ಟು ಈ ಥರ ಒಂದು ಬನ್ ಹಾಕಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಡಿಸೈನ್ಸ್ಗಳಿದೆ, ಡಿಸೈನ್ ತೋರಿಸ್ಬೇಕು. ಸೊ ಇವತ್ತಿನ ವಿಡಿಯೋ ಹೇಗಾಗುತ್ತೋ ನಿಮಗೂ ಕೂಡ ತೋರಿಸ್ತೀನಿ. ಹಾಗೆ ಮಷಿನ್ ವರ್ಕಲ್ಲಿ, ಕಂಪ್ಯೂಟರ್ ಎಂಬ್ರಾಯ್ಡರಿ ಮಷಿನ್ ವರ್ಕಲ್ಲಿ ನೀವು ಬೋಟ್ ನೆಕ್ನ ಯಾವ ಥರ, ಬ್ಯಾಕ್ ಸೈಡ್ ಬೋಟ್ ನೆಕ್ನ ಪಾಟ್ ನೆಕ್ ಆ ಥರ ನೆಕ್ಗಳನ್ನ ಯಾವ ಥರ ಸೆಟ್ ಮಾಡ್ಕೊತೀರಾ ತೋರಿಸಿ ನಮಗೂ ಕೂಡ ಅಂತ ಕೇಳಿದ್ರಿ. ಸೊ ಅದನ್ನು ಈ ಒಂದು ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ವಿತ್ ಮೆಜರ್ಮೆಂಟಿಂದ ನಾನು ನಿಮಗೆ ತೋರಿಸ್ತೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಯಾರೆಲ್ಲ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅವರು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ಬನ್ನಿ ಕಂಟಿನ್ಯೂ ಮಾಡೋಣ.
ಇಲ್ಲಿ ನಾನು ಪಾಟ್ ನೆಕ್ನ ಯಾವ ಥರ ಮಾರ್ಕ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಬ್ಲೌಸು ಸೆಂಟರ್ ಪಾರ್ಟಿಗೆ ನಾನು ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. ಕರೆಕ್ಟಾಗಿ ಸೆಂಟ್ರಿಗೆ ಬರಬೇಕು ಅದು, ಅದಕ್ಕೋಸ್ಕರ ಇಲ್ಲಿ ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ. ಸೊ ಇವಾಗ ನಾನು ಕರೆಕ್ಟಾಗೆ ಮಾರ್ಕ್ ಮಾಡ್ಲಿಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಾನು ಆಗಲೇ ತೋರಿಸಿದ್ದೀನಿ ಬಟ್ಟೆನ ಫಿಟ್ಟಾಗೆ ಮಾಡ್ಕೊಂಡಿರಬೇಕು ಅಂತ ಹೇಳಿಬಿಟ್ಟು. ಇವಾಗ ನಿಮಗೆ ಇಂಚಸ್ ಕೂಡ ಕರೆಕ್ಟಾಗಿ ನಂಬರ್ಸ್ ಕಾಣ್ತಾ ಇದೆ. ಸೊ ನನಗೆ ಎಷ್ಟು ಮಟ್ಟಿಗೆ ಅರ್ಥ ಆಗಿದೆ, ಸೊ ನಾನು ಅದೇ ಥರನೇ ನಾನು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ನಾನು ಮಷಿನ್ನ ಆಫ್ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಈ ಥರ ಮೂವ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ಸೊ ಅವ್ರದ್ದು ಬ್ಲೌಸ್ ಮೆಜರ್ಮೆಂಟು ಇದು ಸ್ವಲ್ಪ ದಪ್ಪನೇ ಇದ್ದಾರೆ ಅವರು. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದು 40-42 ಸೈಜ್ ಬ್ಲೌಸ್ ಇದು.
ಸೊ ಇದು ನಾರ್ಮಲ್ ನೆಕ್ಕಲ್ಲಿ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇದು ನಾರ್ಮಲ್ you ಶೇಪಲ್ಲಿದೆ. ಇದನ್ನು ಇವಾಗ ನಾವು ಪಾಟ್ ನೆಕ್ಕಿಗೆ ವರ್ಕ್ನ ಹಾಕಬೇಕಾಗಿರೋವಂಥದ್ದು. ಫಸ್ಟು ಬ್ಲೌಸ್ ಲೆಂತ್ನ ಚೆಕ್ ಮಾಡ್ಕೊಳ್ಳಿ. ಬ್ಲೌಸ್ ಲೆಂತ್ ಎಷ್ಟಿದೆ ಅದ್ರ ಮೇಲೆ ವರ್ಕ್ನ ಮಾಡಬೇಕಾಗತ್ತೆ. ಇವ್ರದ್ದು ಬ್ಲೌಸ್ ಲೆಂತ್ ಬಂದುಬಿಟ್ಟು 14.5 ಇದೆ. ನಾನು 15 ತೊಗೊತೀನಿ, 15.5 ತೊಗೊತೀನಿ. ಸೊ ನೀವು ಕಚ್ಚಾನ ಹಾಫ್ ಇಂಚ್ ಮಾತ್ರ ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ಇಲ್ಲಿ ಫಿಟ್ ಮಾಡಿದ್ದೀವಲ್ವ, ಅಲ್ಲಿ ನಿಮಗೆ 1 ಇಂಚಷ್ಟು ಬಟ್ಟೆ ಸಿಕ್ಬಿಡುತ್ತೆ. ಇವರು ವಿತ್ ಬಾರ್ಡ್ರು ಸೇರಿಸ್ಬಿಟ್ಟೆ ವರ್ಕ್ ಬರಬೇಕು ಮತ್ತು ಇಲ್ಲಿಂದಾನೇ ವರ್ಕ್ ಬರಬೇಕು ಅಂತ ಹೇಳಿದ್ದಾರೆ. ಯಾಕೆ ಅಂದರೆ ಅದು ಡಿಸೈನ್ ಸ್ವಲ್ಪ ಡಿಫ್ರೆಂಟ್ ಇದೆ, ಅದಕ್ಕೋಸ್ಕರನೇ ತೋರಿಸ್ತೀನಿ ನಿಮಗೆ ಯಾವ ಥರ ಡಿಸೈನ್ ಇದೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನಾನು ನೋಡ್ತಾ ಇರ್ಬೋದು, ನಾನು ಕರೆಕ್ಟಾಗಿ 15.5ಗೆ ಇಲ್ಲ 15ಕ್ಕೆ ಮಾರ್ಕ್ನ ಮಾಡ್ಕೊಳ್ತೀನಿ. ಸೊ ನಾನು ಕರೆಕ್ಟಾಗಿ ಇಲ್ಲಿಂದ 15 ಇಂಚಿಗೆ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ನಂಬರ್ಸ್ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಬ್ಯಾಕ್ ಕ್ಯಾಮ್ರಾ ಇಟ್ಕೊಂಡೇ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಎಷ್ಟರ ಮಟ್ಟಿಗೆ ಕಾಣಿಸುತ್ತೋ ಗೊತ್ತಿಲ್ಲ, ನನಗೇನು ಅನಿಸುತ್ತೋ ಆ ಥರ ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ 15 ಇಂಚಿಗೆ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಸೊ ಅದು ಬಂದು ನೀವು ಇವಾಗ ನೆಕ್, ಬ್ಯಾಕ್ ನೆಕ್ಕು, ಶೋಲ್ಡರ್ ಇಟ್ಕೊಳ್ಬೇಕಲ್ವ. ಸೊ ಇವ್ರದ್ದು ಬಂದ್ಬಿಟ್ಟು 3 ಇಟ್ಕೊಂಡ್ರೆ ಆಗುತ್ತೆ. ಬಟ್ ಇಲ್ಲಿ ನಾನು ತುಂಬ ದಪ್ಪ ಇರೋದ್ರಿಂದ ಇಲ್ಲಿ ನಾನು 8.5, 9, 9.5, 10ರವರೆಗೂ ಸಹ ನೀವು ಇಟ್ಕೊಳ್ಬೋದು. ಇಲ್ಲಿ ಸೆಂಟ್ರ್ ಮಾರ್ಕ್ ಮಾಡ್ಕೊಂಡಿದ್ದೀರಲ್ಲ, ಇಲ್ಲಿ ನೆಕ್ ಬಂದುಬಿಟ್ಟು ಇಲ್ಲಿ ನಾನು 4.5ಗೆ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಇಲ್ಲಿ ನಾನು 4.5ಗೆ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಮತ್ತು 9ಕ್ಕೆ ಇಲ್ಲಿ ಬಂದ್ಬಿಟ್ಟು 9 ಬರುತ್ತೆ. ಸೊ 9, 9.5, 10ರವರೆಗೂ ಸಹ ಏನೂ ಪ್ರಾಬ್ಲಮ್ ಇಲ್ಲ. ಯಾಕೆ ಅಂದರೆ ಇಲ್ಲಿ ಕ್ಲೋಸ್ ಬರುತ್ತೆ, ಇಲ್ಲಿ ಲಾಡಿ ಕಟ್ಟೋದು ಆ ಥರ ಏನೂ ಸಹ ಡಿಸೈನ್ ಬರ್ತಾ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ನಾನು ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಇದು ನೆಕ್ ಬಂದ್ಬಿಟ್ಟು ಇವರು 1 ಇಂಚು ಕೆಳಗಡೆ ಮಾಡಿ, ಅಂದರೆ ನೆಕ್ ಬಂದ್ಬಿಟ್ಟು 1 ಇಂಚ್ ಕೆಳಗಡೆ ಕೊಡಿ ಅಂತ ಕೇಳಿದ್ದಾರೆ. ಇವ್ರದ್ದು ಕರೆಕ್ಟಾಗಿ ಇವಾಗ 10.5 ಇದೆ. ಇಲ್ಲಿ ನಾನು 11, 11.5ವರೆಗೂ ಇಟ್ಕೊತೀನಿ, 11 ಇಟ್ಕೊತೀನಿ. ಯಾಕಂದರೆ ಇದು ಸ್ವಲ್ಪ ಡೀಪ್ ಜಾಸ್ತಿ ಬರುತ್ತೆ, ಬ್ರಾಡು ಜಾಸ್ತಿ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಅವ್ರಿಗೆ ಈ ಬಾರ್ಡ್ರೂ ಸಹ ಲೆಕ್ಕ ಬರುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ 12.5 ಬರ್ತಾ ಇದೆ. ಇಲ್ಲಿ ನಾನು ಮತ್ತೇನೂ ಸಹ 12ಕ್ಕೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಕೆಳಗಡೆ ಬಟ್ಟೆ ಇನ್ನೂ 1, 1.5 ಇಂಚಷ್ಟು ಒಳಗಡೆ ನಾವು ಇಲ್ಲಿ ಏನು ಫಿಟ್ ಮಾಡ್ಕೊಂಡಿದ್ದೀವಲ್ಲ ಅಲ್ಲಿ ಹೋಗಿದೆ. ನನಗೆ ಇಲ್ಲಿಂದನೇ ಸ್ಟಾರ್ಟ್ ಆಗಬೇಕು ಅಂತ ಹೇಳಿದ್ದಾರೆ ಅವರು. ಸೊ ಅದಕ್ಕೋಸ್ಕರ ನಾನು ಇದನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನಾನು 12ಕ್ಕೆ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದುಬಿಟ್ಟು 9 ಇದೆ, ಓಕೆನಾ. ಇಲ್ಲಿ ಮೇಲ್ಗಡೆ 1 ಇಂಚು ನಾನು ಡಿಸೈನು ಅವ್ರು ಹೆಂಗಾದರೂ ಇರಲಿ, ನಾನು ಮೇಲ್ಗಡೆ ಇಲ್ಲೊಂದು ಅರ್ಧ ಇಂಚು ಡಿಸೈನ್ ಎಕ್ಸ್ಟ್ರಾ ಕೊಟ್ಟಿರ್ತೀನಿ. ಡಿಸೈನ್ 1 ಇಂಚ್ ಅರ್ಧ ಇಂಚ್ ಕಮ್ಮಿ ಬಂದ್ರೂ ಸಹ ಇಲ್ಲಿ ಮೇಲ್ಗಡೆ 1 ಇಂಚ್ ಎಕ್ಸ್ಟ್ರಾ ವರ್ಕ್ ಇರುತ್ತೆ. ಸೊ ಅವಾಗ ಅದನ್ನು ಅವ್ರು ಹೆಂಗೆ ಇನ್ಕ್ಲೂಡ್ ಮಾಡ್ಕೊತಾರೆ. ಸೊ ಇಲ್ಲಿಂದ ವರ್ಕ್ ಸ್ಟಾರ್ಟ್ ಆಗುತ್ತೆ ಇಲ್ಲಿಗೆ. ಮತ್ತು ಇಲ್ಲಿ ಕ್ಲೋಸ್ ಬರುತ್ತೆ, ಯಾವುದೇ ರೀತಿಯಾಗಿ ಲಾಡಿ ಆಗಲಿ ಮತ್ತೊಂದಾಗಲಿ ಇನ್ನೊಂದಾಗಲಿ ಬರೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ನಾವು 9, 9:30, 10ರವರೆಗೂ ಇಟ್ಕೊಳ್ಬೋದು. ಇದೆಷ್ಟು ಅಂತಂದರೆ ಒಂದು 40, 42 ಆ ಥರ ಬ್ಲೌಸ್ ಸೈಜ್ ಇದು. ಈಗ ನಾನು ಮಷಿನ್ ಆನ್ ಮಾಡ್ಕೊತೀನಿ. ಮಷಿನ್ ಬಂದುಬಿಟ್ಟು ಸೆಂಟ್ರಲ್ಲೇ ಮಿಡಲಲ್ಲೇ ಇಟ್ಕೊಂಡು ಆನ್ ಮಾಡ್ಕೊಳ್ಳಿ. ಯಾಕೆಂದರೆ ಸೈಡಲ್ಲಿ ಏನಾದರೂ ಇದ್ದ ರೆಫರೆನ್ಸ್ ಕೊಟ್ವಿ ಅಂತಂದರೆ
ಇಲ್ಲಿ ಫಸ್ಟ್ ಬಂದುಬಿಟ್ಟು ಇಲ್ಲಿ ಒಂದು ರೆಫರೆನ್ಸ್ ಲೈನ್ ಅಂದರೆ ಸ್ಯಾಟಿನ್ ಸ್ಟಿಚ್ ರನ್ ಆಗುತ್ತೆ. ನೀವು ಕಂಪ್ಲೀಟಾಗಿ ನೋಡ್ತಾ ಇರ್ಬೇಕು. ಕರೆಕ್ಟು ಆ ಮಾರ್ಕಿಗೆ ಒಂದು ಸ್ಟಿಚ್ ಕಮ್ಮಿಗೆ ಕೂರುತ್ತೆ ಅಷ್ಟೇ. ನಿಮಗೆ ಎಲ್ಲೂ ಸಹ ಒಂದು ಸ್ವಲ್ಪನೂ ಸಹ ಹೆಚ್ಚು ಕಮ್ಮಿ ಬರೋದಿಲ್ಲ. ಈ ಥರ ನೆಕ್ಗಳು ಬಂದಾಗ ಸ್ವಲ್ಪ ಬ್ರಾಡು ಜಾಸ್ತಿನೇ ಬರುತ್ತೆ. ಯಾಕೆ ಅಂತಂದರೆ ಅದು ಕ್ಲೋಸ್ ಆಗೋದ್ರಿಂದ ಹಿಂದೆ ಲಾಡಿ ಅಥವಾ ಹುಕ್ಕು ಏನೂ ಬರೋಲ್ಲ. ಸೊ ಆ ಥರ ಇರೋದ್ರಿಂದ ಸ್ವಲ್ಪ ಬ್ರಾಡ್ ಇದ್ದರೆ ನಿಮಗೆ ಕಂಫರ್ಟಬಲ್ ಆಗಿರುತ್ತೆ. ನಮಗೆ ಬ್ರಾಡು ಕಮ್ಮಿ ಬೇಕು, ಡೀಪು ಕಮ್ಮಿ ಬೇಕು ಅಂದಾಗ ಈ ಥರ ಡಿಸೈನ್ಗಳು ಸೆಟ್ ಆಗೋದಿಲ್ಲ, ಅಷ್ಟೊಂದು ಕಂಫರ್ಟಬಲ್ ಆಗಿ ಕೂಡ ಇರೋದಿಲ್ಲ. ರಿಂಗಲ್ಸ್ ಬರ್ತಾ ಇರುತ್ತೆ ಹಾರ್ಮೋಲ್ ಶೇಪ್ ಹತ್ರ. ಸೊ ಆ ಥರ ಇದ್ದಾಗ ಈ ಥರ ನೆಕ್ಗಳು ಬಂದಾಗ ಸ್ವಲ್ಪ ಬ್ರಾಡು ಜಾಸ್ತಿನೇ ಇರಬೇಕು, ಆವಾಗಲೇ ಚೆನ್ನಾಗಿ ಕಾಣಿಸೋದು. ರೆಫರೆನ್ಸ್ ಲೈನ್ ನೋಡ್ಬೋದು, ಕರೆಕ್ಟಾಗಿ ಆ ಮಾರ್ಕಿಗೇನೆ ಬರುತ್ತೆ. ಜಸ್ಟ್ ಒಂದು ಕಾಲು ಇಂಚ್ಕಿನ್ನ ಕಮ್ಮಿ ನಿಮಗೆ ಕಮ್ಮಿ ಬರುತ್ತೆ ಅಷ್ಟೇ. ಇಷ್ಟು ಕಮ್ಮಿ ಬಂದಾಗ ಏನೂ ಸಹ ಪ್ರಾಬ್ಲಮ್ ಆಗೋದಿಲ್ಲ ನಿಮಗೆ, ಕರೆಕ್ಟಾಗೇ ಬಂದ್ಬಿಡುತ್ತೆ. ಇನ್ನೇನು ಡಿಸೈನ್ ರನ್ ಆಯಿತು. ಸೊ ತುಂಬಾ ಟೈಮಿಂಗ್ ಇದೆ, 2.5 hour, 2 hour 39 minutes ಏನೋ ಇದೆ ಅದು. ಸೊ ಅಷ್ಟು ಹವರ್ಸು ಬರುತ್ತೆ.
ಇಲ್ಲಿ ಒಂದು ಹ್ಯಾಂಡ್ ವರ್ಕ್ ಬ್ಲೌಸ್ ಇದೆ. ಸೊ ತುಂಬ ಜನ ಹ್ಯಾಂಡ್ ವರ್ಕ್ ವರ್ಕ್ ಮಾಡಿದ ಮೇಲೆ ಕಟ್ ಮಾಡ್ಕೊಳ್ಳೋದನ್ನ ಮಿಸ್ಟೇಕ್ ಮಾಡ್ತೀರಾ.
ಸೊ ಕಂಪ್ಲೀಟ್ ಆಗಲಿ, ನಾನು ನಿಮಗೆ ಡಿಸೈನ್ ತೋರಿಸ್ತೀನಿ.
ಫಸ್ಟ್ ನಾನು ಈ ಲೈನಿಂಗ್ನ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದು ಕಟ್ ವರ್ಕ್ ಇರುತ್ತೆ ಡಿಸೈನ್. ಇದು ಫುಲ್ ಕಂಪ್ಲೀಟ್ ಸ್ಟಿಚ್ ಆಗಲಿ ನಾನು ಡಿಸೈನ್ ತೋರಿಸ್ತೀನಿ. ಲೈಟ್ ಪ್ಯಾರೆಟ್ ಗ್ರೀನ್ ಕಲರು ಮತ್ತು ಲೈಟ್ ಬೇಬಿ ಪಿಂಕ್ ಕಲರ್ ಸ್ಯಾರಿನಲ್ಲಿ ಬಂದಿರೋವಂಥದ್ದು. ಇದನ್ನು ಕಟ್ ಮಾಡೋದು ಹೇಗೆ ಅನ್ನೋದು ಸಹ ತೋರಿಸ್ತೀನಿ ನಿಮಗೆ. ಯಾಕಂದರೆ ತುಂಬ ಜನ ಪಾಪ ಕಾಲ್ ಮಾಡಿ ಕೇಳಿದ್ರಿ, ನೀವು ಮಷಿನ್ ತೊಗೊಂಡಿರೋರು ಒಂದಿಬ್ಬರು ಮೂರು ಜನ ಕಾಲ್ ಮಾಡಿ ಕೇಳಿದರು, ಅಕ್ಕ ಇದು ಕಟ್ ಮಾಡ್ಕೊ, ಸಾರಿ ವರ್ಕ್ ಆದಮೇಲೆ ಕಟ್ ಮಾಡ್ಕೊಳ್ತೀರಲ್ಲ, ಯಾವ ಥರ ಕಟ್ ಮಾಡ್ಕೊಳ್ತೀರಾ, ಸ್ವಲ್ಪ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನು ಇವಾಗ ಅದನ್ನೇ ತೋರಿಸ್ತೀನಿ. ಲೈನಿಂಗ್ನ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಸೊ ಬನ್ನಿ ನೋಡೋಣ.
ಇಲ್ಲಿ ನೋಡ್ತಾ ಇರ್ಬೋದು, ಮಷಿನ್ ಕೂಡ ರನ್ ಆಗ್ತಾ ಇದೆ, ಆ ಸೌಂಡ್ ಕೂಡ ಕೇಳಿಸ್ತಾ ಇದೆ. ಆ ಸೌಂಡ್ ಏನು ಜಾಸ್ತಿ ಇದ್ದರೆ ಅದನ್ನು ಇಗ್ನೋರ್ ಮಾಡಿ, ಇಲ್ಲಿ ನಾನು ಏನು ಹೇಳ್ತೀನೋ ಅದ್ರ ಮೇಲೆ ಮಾತ್ರ ಕಾನ್ಸಂಟ್ರೇಟ್ ಮಾಡಿ, ಓಕೆನಾ. ಫಸ್ಟ್ ನಾನು ಇಲ್ಲಿ ಸ್ಲೀವ್ಸ್ನ ಕಟ್ ಮಾಡ್ಕೊತೀನಿ. ಯಾಕೆಂದರೆ ಫ್ರಂಟ್ ಪಾರ್ಟಲ್ಲಿ ಇದು ಆಲ್ಮೋಸ್ಟ್ ಬ್ಲೌಸೇ ಕಮ್ಮಿ ಇದೆ, ಒಂದು 18 ಸಹ, 80ಗಿಂತ ಸ್ವಲ್ಪ ಕಮ್ಮಿನೇ ಬರುತ್ತೆ, ಅಷ್ಟಿದೆ ಪೀಸ್ ಇದು. ಫ್ರಂಟಲ್ಲಿ ಸ್ವಲ್ಪ ಕಮ್ಮಿ ಬಿದ್ರೂ ಸಹ ಸ್ವಲ್ಪನಾದ್ರೂ ಸಹ 1-2 ಇಂಚ್ ಕಮ್ಮಿ ಬಿದ್ದಾಗ ಪೀಸ್ನ ಆ್ಯಡ್ ಮಾಡ್ಕೊಳ್ಬೋದು ಕೆಳಗಡೆ ಪಾರ್ಟಲ್ಲಿ, ಫ್ರಂಟಲ್ಲಿ. ಸೊ ಸ್ಲೀವ್ಸ್ ಹಂಗಾಗಲ್ಲ, ಅಸಹ್ಯವಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಫಸ್ಟ್ ಇಲ್ಲಿ ನಾನು ಸ್ಲೀವ್ಸ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಎರಡೂ ಸಹ ಇಲ್ಲೇನು ವರ್ಕ್ ಮಾಡಿರೋದಿದೆಯಲ್ಲ, ಸೊ ಈ ಎರಡು ಪಾರ್ಟ್ನು ಸಹ ಕರೆಕ್ಟಾಗಿ ಈ ಥರ ಜಾಯಿಂಟ್ನ ಮಾಡಿಕೊಂಡು ಈ ಥರ ಎರಡು ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಬಟ್ಟೆ ಜಾಸ್ತಿ ಇದ್ದರೆ 4 ಫೋಲ್ಡ್ ಮಾಡಿ ಕರೆಕ್ಟಾಗಿ ಸ್ಲೀವ್ಸ್ ಎಷ್ಟು ಬರುತ್ತೋ ಅಷ್ಟನ್ನ ಕಟ್ ಮಾಡ್ಕೊಳ್ಳಿ ನೀವು. ಇಲ್ಲಿ ನಾನು ಎರಡು ಪಾರ್ಟ್ನ ಮಾಡಿಕೊಂಡು ಡಬಲ್ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ.
ಸೊ ಈ ಬ್ಲೌಸ್ ಅಂತಲ್ಲ, ಮಷಿನ್ ವರ್ಕ್ ಆಗಿರ್ಬೋದು, ಹ್ಯಾಂಡ್ ವರ್ಕ್ ಆಗಿರ್ಬೋದು, ನೀವು ನಾರ್ಮಲ್ ಬ್ಲೌಸ್ ಕಟ್ ಮಾಡಿದ್ರೂ ಸಹ ಸೇಮ್ ಇದೇ ಥರನೇ ನೋಡಿಕೊಂಡು ಮಾಡ್ಕೊಳ್ಳಿ ಅಷ್ಟೇ. ಇದು ಕರೆಕ್ಟಾಗಿ ಸೆಂಟ್ರಿಗೆ ಇಟ್ಕೊಂಡು ನೀವು ಬ್ಲೌಸ್ನ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಯಾಕೆ ಅಂದರೆ ಕಟ್ ವರ್ಕ್ ಇರೋದ್ರಿಂದ ಇಲ್ಲಿ ಕಚ್ಚಾ ಸ್ವಲ್ಪ ಒಂದು ಅರ್ಧ ಇಂಚು, ಒಂದು ಕಾಲು ಇಂಚಷ್ಟು ಎಕ್ಸ್ಟ್ರಾ ಬಿಟ್ಕೊಂಡ್ರೆ ಸ್ಟಿಚ್ ಮಾಡಬೇಕಾದ್ರೆ ನಿಮಗೆ ಈಸಿ ಅನಿಸುತ್ತೆ ಅಷ್ಟೇ. ಸೊ ಇಲ್ಲಿ ನಾನು ಕರೆಕ್ಟಾಗಿ ಸ್ಲೀವ್ಸ್ಗೆ ನನಗೆ ಎಕ್ಸ್ಟ್ರಾ ಒಂದು ಕಾಲು ಇಂಚಷ್ಟು ಬಟ್ಟೆನೇ ಬಿಟ್ಕೊಂಡು ನಾನಿಲ್ಲಿ ಸ್ಲೀವ್ಸ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ವಾಯ್ಸು ಎಷ್ಟು ಕೇಳಿಸ್ತಾ ಇದೆಯೋ ನನಗೆ ಗೊತ್ತಿಲ್ಲ, ನನಗೆ ಎಷ್ಟು ಆಗುತ್ತೋ ಅಷ್ಟು ಜೋರಾಗೆ ಮಾತಾಡ್ತಾ ಇದ್ದೀನಿ. ಬಟ್ ಮಷಿನ್ ಸೌಂಡ್ ಇದೆಯಲ್ಲ, ಅದಕ್ಕೋಸ್ಕರ ಅಷ್ಟೇ. ಎಷ್ಟು ಕೇಳಿಸುತ್ತೋ ಅಷ್ಟನ್ನು ಕೇಳಿಸ್ಕೊಂಡು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸೊ ಇಲ್ಲ ಸ್ಲೀವ್ಸ್ನ ಕಟ್ ಮಾಡಿಕೊಂಡು ಸಪ್ರೇಟಾಗಿ ಇಟ್ಕೊಂಡ್ಬಿಡ್ತೀನಿ. ಸೊ ಇವಾಗ ಬಂದು ನಾನು ನೆಕ್ಸ್ಟು ಬ್ಯಾಕ್ ಮತ್ತು ಫ್ರಂಟ್ನ ಕಟ್ ಮಾಡ್ಕೊತೀನಿ. So back side front side ಆದ್ರೂ ಅಷ್ಟೇನೆ ಈ ಥರ ಎರಡೂ ಸಹ ಇಲ್ಲಿ ಮತ್ತು ಇಲ್ಲಿ ನೀಟಾಗಿ ಎರಡು ಫೋಲ್ಡ್ ಮಾಡಿ ಇಟ್ಕೊಂಡು ಇಲ್ಲಿ ನೀಟಾಗಿ ಈ ಥರ ಹಾಕ್ಕೊಳ್ಬೇಕಾಗತ್ತೆ. ಇಲ್ಲಿ ಫ್ರಂಟ್ ವರ್ಕ್ ಮಾಡಿರೋದು ಯಾವಾಗಲೂ ಮೇಲ್ಗಡೆ ನಮ್ಗೆ ಕಾಣಿಸ್ತಾ ಇರಬೇಕು. ಕೆಲವೊಬ್ರು ಇಲ್ಲಿ ಒಳಗಡೆ ಹಿಂದಗಡೆ ಬರೋ ಥರ ಈ ಥರ ಹಾಕ್ಕೊಂಡ್ಬಿಡ್ತಾರೆ. ಆವಾಗ ಕಟ್ ಮಾಡ್ಕೊಳ್ಬೇಕಾದ್ರೆ ಗೊತ್ತಾಗಲ್ಲ ಫ್ರಂಟ್ ವರ್ಕ್ ಎಷ್ಟಕ್ಕೆ ಬಂದಿದೆ ಏನು ಅಂತ ಗೊತ್ತಾಗಲ್ಲ. ಸೊ ಈ ಥರ ಮಾಡ್ಕೊಳ್ಳಿ. ನಿಮ್ಗೆ ಈ ಥರ ಟೇಬಲ್ ಕಂಫರ್ಟಬಲ್ ಇಲ್ಲ ಅಂದರೆ ನೀವು ಕೆಳಗಡೆ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ, ಏನೂ ಸಹ ಪ್ರಾಬ್ಲಮ್ ಇಲ್ಲ. ಈ ಥರ ನೋಡ್ಕೊಳ್ಬೇಕು, ಕರೆಕ್ಟಾಗೆ ಇದೆ ಇಲ್ಲಿ. ಸೊ ಇದನ್ನು ನನ್ನ ಬಟ್ಟೆ ಜರುಗುತ್ತಾ ಅಂತ ಇಲ್ಲೊಂದು ವಾಟರ್ ಬಾಟ್ಲ್ ಇಟ್ಕೊತಿದ್ದೀನಿ ಅಷ್ಟೇ, ಬಟ್ ಕ್ಲಾತ್ ಮೇಲೆ. ಇವಾಗ ಬ್ಯಾಕ್ ನೆಕ್ ಏನು ಕಟ್ ಮಾಡ್ಕೊಂಡಿದ್ದೀವಲ್ಲ, ಸೊ ಇದನ್ನು ಯಾವುದೇ ಕಾರಣಕ್ಕೂ ಈ ನೆಕ್ ಪಾರ್ಟ್ನ ಕಟ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ವರ್ಕ್ ಮಾಡಬೇಕು, ವರ್ಕ್ಡ್ ಬ್ಲೌಸು ಮಾಡಬೇಕಾದ್ರೆ ಅಥವಾ ಮಷಿನ್ ವರ್ಕ್ ಆಗಲಿ ಹ್ಯಾಂಡ್ ವರ್ಕ್ ಆಗಲಿ ಕಟ್ ಮಾಡ್ಕೊಳ್ಬೇಕಾದ್ರೆ ಇದನ್ನು ಯಾವಾಗಲೂ ಸಹ ಸ್ಟಿಚ್ ಮಾಡ್ಕೊಂಡೇ ಆಮೇಲೆ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನಾನು ಆರ್ಚ್ ಹಾಕ್ಕೊಂಡಿದ್ದೀನಿ, ಎಲ್ಲಿಂದ ಎಲ್ಲಿಗೆ ತೊಗೊಳ್ಬೇಕು ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ಆ ಕಸ್ಟಮರ್ದು ಏನು ಮೆಜರ್ಮೆಂಟ್ ಇರುತ್ತೆ ಅಲ್ವಾ, ಕರೆಕ್ಟಾಗಿ ಅಷ್ಟನ್ನೇ ತೊಗೊಳ್ಬೇಕಾಗುತ್ತೆ. ಸೊ ಈ ಥರ ಇಟ್ಕೊಂಡಿದ್ದೀನಿ. ಇಲ್ಲಿ ಫ್ರಂಟಿಗೆ ಆರಾಮಾಗಿ ಸಿಕ್ಬಿಡುತ್ತೆ ನಮಗೆ, ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಪ್ರಾಬ್ಲಮ್ ಆಗಿಬಿಡುತ್ತೆ. ಇಲ್ಲಿ ನಾನು ಎಕ್ಸ್ಟ್ರಾ ಏನು ಎಕ್ಸೆಸ್ ಇದೆಯಲ್ಲ ಇದನ್ನು ಕಟ್ ಮಾಡ್ಕೊಳ್ತೀನಿ. ಇದು ಏನಾದರೂ ಫ್ಯಾಷನಬಲ್ ಸ್ಯಾರಿ ಉಡೋರಿದ್ರೆ ಇದೇ ಒಂದು ಬಾರ್ಡ್ರಿಂದ ನೀವು ಬೆಲ್ಟು ಆ ಥರ ಏನಾದರೂ ಒಂದು ಮಾಡ್ಕೊಳ್ಬೋದು. ಅದನ್ನು ಸಹ ಇವಾಗ ಟ್ರೆಂಡಿಂಗಲ್ಲಿದೆ. ಎಕ್ಸ್ಟ್ರಾ ಬೆಲ್ಟ್ ಹಾಕ್ಕೊಳೋದಕ್ಕಿಂತ ಈ ಥರ ಸ್ಯಾರಿ ಬಾರ್ಡರಲ್ಲಿನೇ ಬೆಲ್ಟ್ ಮಾಡ್ಕೊಳೋದು. ಪೀಸ್ ಕಮ್ಮಿ ಇದ್ದಾಗ ಏನು ಮಾಡೋಕ್ಕಾಗಲ್ಲ, ಅದನ್ನೇ ಸ್ಲೀವ್ಸಿಗೆ ಅಟ್ಯಾಚ್ ಮಾಡ್ಕೊತೀವಿ ಅಷ್ಟೇ.
ಇವಾಗ ಇದಾಯಿತು. ಇವಾಗ ನಾನು ಫ್ರಂಟ್ ಪಾರ್ಟನ್ನ, ಇದನ್ನು ಅಷ್ಟೇ ಫ್ರಂಟ್ ನೋಡಿ ನಾನು ಮಿಸ್ ಆಗಿ ಸ್ವಲ್ಪ ಕಟ್ ಮಾಡಿಬಿಟ್ಟಿದ್ದೀನಿ. ಇದನ್ನು ಅಷ್ಟೇ ಫ್ರಂಟ್ ಪಾರ್ಟ್ನು ಸಹ ಕಟ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಫೈನಲಿ ಇನ್ನೇನು ಸ್ಟಿಚ್ ಮಾಡ್ತೀವಿ, ಸ್ಟಿಚ್ ಆದಮೇಲೆ ಕಚ್ಚಾ ರಿಮೂವ್ ಮಾಡಬೇಕು ಅನ್ನೋ ಟೈಮಲ್ಲಿ ನೀವು ಕಟ್ ಮಾಡ್ಕೊಂಡ್ರು ಸಹ ಸಾಕಾಗುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಸ್ವಲ್ಪ ಒಂದು ಕಾಲು ಇಂಚಷ್ಟು ಹೆಚ್ಚು ಕಮ್ಮಿ ಆದಾಗ ಎಕ್ಸ್ಟ್ರಾ ಒಳಗಡೆ ಬಟ್ಟೆ ಹೋಗೋದಕ್ಕಿಂತ ಹೊರಗಡೆ ಸೈಡಿಂದನೇ ತೊಗೊಳೋದು ಬೆಟರು. ನಾವು ಫಸ್ಟಿಗೆ ರೌಂಡು ಕಟ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ನೆಕ್ನ ಅಷ್ಟೊಂದು ಸರಿ ಇರೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ನೋಡ್ತಾ ಇರ್ಬೋದು, ಎರಡೂ ಸೈಡು ಕೂಡ ನಾನು ಆರ್ಚ್ ಹಾಕ್ಕೊಂಡಿದ್ದೀನಿ, ಫ್ರಂಟು ಮತ್ತು ಬ್ಯಾಕು. ಸೊ ಇಷ್ಟು ಸಹ ಓಕೆ. ಸೊ ಇವಾಗ ಎರಡನ್ನೂ ಸಹ ಕಟ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಎಕ್ಸ್ಟ್ರಾ ಉಳಿದಿರೋದ್ರಲ್ಲಿ ಕ್ರಾಸ್ ಬೆಲ್ಟು ಮತ್ತು ಹುಕ್ ಹಾಕೋಕೆ ಬೆಲ್ಟ್ ಏನು ಬೇಕಾಗುತ್ತಲ್ಲ ಅಷ್ಟನ್ನು ಸಹ ನೀವು ಅಡ್ಜಸ್ಟ್ ಮಾಡಿಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಸೊ ಇಷ್ಟು ಬರುತ್ತೆ. ಇಷ್ಟು ಕಚ್ಚಾ ಏನು ಬಿಟ್ಕೊಂಡಿದ್ದೀನಿ ಅಂತಂದರೆ ನಾನು ಇಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಸಹ ಸರಿಸ್ಕೊಂಡು ಅಡ್ಜಸ್ಟ್ ಮಾಡ್ಬೋದು. ಸ್ಟ್ರೈಟಾಗಿ ಕರೆಕ್ಟಾಗಿ ಇಲ್ಲಿಗೆ ಎಡ್ಜಿ ಕಟ್ ಮಾಡ್ಕೊಂಡಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಾಗೆ ನಾವು ಬಿಟ್ಟು ಕಟ್ ಮಾಡ್ಕೊಂಡಾಗ ಇಲ್ಲಿ ಸುಮ್ಮನೆ 1 ಇಂಚ್ ಬಟ್ಟೆ ವೇಸ್ಟ್ ಆಗುತ್ತೆ. ನಾವು ಇನ್ನೂ ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಏನು ಕಟ್ ಮಾಡ್ಕೊತೀವಲ್ಲ ಅವಾಗ ಕಟ್ ಮಾಡ್ಕೊಂಡಾಗ ನಿಮಗೆ ಬಟ್ಟೆ ಸಹ ಮಿಕ್ಕತ್ತೆ. ಏನೋ ಸ್ಲೀವ್ಸಿಗೆ ಪ್ಯಾಚ್ ಹಾಕಬೇಕು ಅಂದಾಗ ಇದನ್ನು ಸಹ ನೀವು ಯೂಸ್ ಮಾಡ್ಕೊಳ್ಬೋದು. ಇದನ್ನು ಟಿಪ್ಪು ಯಾರಾದರೂ ಫಾಲೋ ಮಾಡ್ತಿಲ್ಲ ಅಂದರೆ ನೀವು ಬಿಗಿನರ್ಸ್ ಯಾರಿದ್ದಾರೋ ಅವ್ರು ಆರಾಮಾಗಿ ಈ ಟಿಪ್ನ ಫಾಲೋ ಮಾಡ್ಬೋದು. ಇನ್ನು ನಾವು ಬರೀ ವರ್ಕ್ ಹಾಕೋ ಬ್ಲೌಸ್ ಎಲ್ಲೂ ಸ್ಟಿಚ್ ಮಾಡಿಲ್ಲ, ಸ್ಟಿಚ್ ಮಾಡೋಕ್ಕೆ ಬರಲ್ಲ ಅನ್ನೋರು ಸಹ ನೀವು ಈ ಥರ ಮಾರ್ಕ್ ಮಾಡಿಕೊಂಡು ಈ ಥರ ಕಟ್ ಮಾಡಿಕೊಂಡ್ರೆ ಆರಾಮಾಗಿ ನೀವು ಮನೆಯಲ್ಲೇ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಬೋದು. ಸೊ ಕೆಳಗಡೆ ಒಂದ್ಸಲಿ ಕಣ್ಣಾಡಿಸಿ ಅಷ್ಟೇ. ಯಾಕೆ ಅಂತಂದರೆ ಆರಾಮಾಗಿ ನಾವೇನೋ ಕರೆಕ್ಟಾಗಿದೆ ಅಂತ ಕಟ್ ಮಾಡ್ಕೊಂಡು ಬಿಡ್ತೀವಿ, ಒಂದೊಂದ್ಸಲಿ ಕೆಳಗಡೆ ಬಟ್ಟೆ ಹಿಂದೆ ಮುಂದೆ ಆಗಿರುತ್ತೆ. ಒಂದ್ಸಲ ಚೆಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ ಅಷ್ಟೇ. ಸೊ ಇದಾದ್ರೂ ಅಷ್ಟೇ ಒಂದು ಕಾಲು ಇಂಚು ಗ್ಯಾಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ, ಇನ್ನೇನು ಇಲ್ಲ. ಇದು ಫ್ರಂಟ್ ಪಾರ್ಟು. ಸೊ ಇನ್ನೇನೆಲ್ಲ ಕಂಪ್ಲೀಟ್ ಆಯಿತು. ಇವಾಗ ಇರೋದು ನಮಗೆ ಟಾಸ್ಕು ಏನು ಅಂತಂದರೆ ಬಟ್ಟೆನ ಅಡ್ಜಸ್ಟ್ ಮಾಡಿಕೊಂಡು ಉಳಿಸ್ಕೊಂಡು ಇನ್ನು ಮಿಕ್ಕಿರೋದು ಎಲ್ಲ ಪಾರ್ಟ್ಗೂ ಸಹ ಬಟ್ಟೆ ಜೋಡಿಸ್ಕೊಳ್ಬೇಕು ನಾವು. ಆ ಪೀಸ್ ಉಳಿಲಿಲ್ಲ ಅಂದರೂ ಪರವಾಗಿಲ್ಲ, ಕರೆಕ್ಟಾಗಿ ನಮಗೆ ಸ್ಟಿಚ್ ಮಾಡೋಕ್ಕೆ ಎಷ್ಟು ಬೇಕೋ ಕ್ಲಾತು ಅಷ್ಟು ಕ್ಲಾತು ಸಿಕ್ಬಿಟ್ರೆ ನಮಗೆ ಸಮಾಧಾನ ಆಗಿಬಿಡುತ್ತೆ. ಒಂದೊಂದು ಸಲ ಕ್ರಾಸ್ ಬೆಲ್ಟ್ಗೂ ಸಹ ಜಾಯಿಂಟ್ ಮಾಡಿ ಮಾಡ್ಕೊಬೇಕು, ಆ ಥರ ಸಿಕ್ಬಿಡುತ್ತೆ. ಇದನ್ನು ಸಿಂಗಲ್ ಸಿಕ್ಕಿದೆ, ಡಬಲ್ ಸಿಕ್ಕಿಲ್ಲ. ಸಿಂಗಲ್ ಸಿಕ್ಕಾಗ ಏನು ಮಾಡೋಕ್ಕಾಗಲ್ಲ, ಲೈನಿಂಗ್ನ ಡಬಲ್ ಹಾಕ್ಕೊಳ್ಳಿ ಅಷ್ಟೇ. ಸೊ ಇಷ್ಟು ನಾನು ಇನ್ನೇನು ಕಾಜಾ ಪಟ್ಟಿಗೆ ನಾನು ಲೈನಿಂಗ್ನ ಯೂಸ್ ಮಾಡ್ತೀನಿ, ಸ್ವಲ್ಪ ಗಟ್ಟಿ ಸೇಫ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಕ್ಲಾತ್ನ ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಸ್ವಲ್ಪ ಇಂಜೋ ಥರ ಆಗಿಬಿಡುತ್ತೆ. ನನಗೆ ಹೆಂಗಿದ್ರೆ ಸ್ಲೀವ್ಸಿಗೆ ಕಮ್ಮಿ ಬಂದಿದೆ, ಅಲ್ಲಿ ಯೂಸ್ ಮಾಡ್ಕೊತೀನಿ ಈ ಕ್ಲಾತು. ಇಲ್ಲೇ ನನಗೆ ಎಲ್ಲೂ ಮಿಕ್ಕೇ ಇಲ್ಲ ಪೀಸ್ ಅಂದಾಗ ನಾನು ಈ ಥರ ಏನು ಬೆಲ್ಟ್ಗೆ ಅಂತ ಹೇಳಿದ್ನಲ್ಲ, ಈ ಒಂದು ಬಾರ್ಡರ್ನ ಯೂಸ್ ಮಾಡ್ಕೊತೀನಿ. ಸೊ ನಾನು ಇದೇ ಥರನೇ ಕಟ್ ಮಾಡ್ಕೊಳ್ಳೋದು. ನೀವು ಯಾವ ಥರ ಕಟ್ ಮಾಡ್ಕೊಳ್ತೀರಾ, ನಾನು ಯೂಸ್ ಮಾಡಿರೋ ಅಂಥ ಟೆಕ್ನಿಕ್ ತಪ್ಪೋ ಸರಿನಾ ಅಂತ ಕಾಮೆಂಟ್ ಮಾಡಿ. ಹಾಗೆ ಒಂದಷ್ಟು ಡಿಸೈನ್ಸ್ ತೋರಿಸಿದೆ ಅಲ್ವಾ, ಅದರಲ್ಲಿ ನಿಮ್ಗೆ ಯಾವುದು ಇಷ್ಟ ಆಯಿತು ಅಂತಲೂ ಸಹ ಕಮೆಂಟ್ ಮಾಡಿ. ಇಷ್ಟ ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಹೊಸ ವೀಡಿಯೋ, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care, lots of love.